ಎಲ್ಲರಿಗೂ ನಮಸ್ಕಾರ. ಇಂದು ಮನೆಯಲ್ಲಿ ಕಣಜ ಗೂಡು ಕಟ್ಟಿದರೆ ಶುಭವೇ ಅಶುಭವೇ ಎಂದು ತಿಳಿಯೋಣ. ಕಣಜ ಗೂಡು ಎಂದರೆ ಲಕ್ಷ್ಮೀ ನಿವಾಸ. ಕಣಜ ಗೂಡು ಮನೆಯಲ್ಲಿ ಕಟ್ಟಿದರೆ ಶುಭ. ಕಣಜ ಪದೇ ಪದೇ ನಿಮ್ಮ ಮನೆಯ ಸುತ್ತಮುತ್ತ ಓಡಾಡುತ್ತಿದ್ದರೆ, ಅದು ಗೂಡು ಕಟ್ಟಿದರೆ ಅದು ತುಂಬ ಒಳ್ಳೆಯದು. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ದೇವಿ ನಿವಾಸ ಇದೆ ಎಂದು ಅರ್ಥ. ಎಲ್ಲೋ ಒಂದು ಕಡೆ ನಿಮಗೆ ದುಡ್ಡು ಆಗಮನ ಆಗುವುದು ಅಥವಾ ಮನೆ ಕಟ್ಟುವ ಸೂಚನೆ ಸಹ ನೀಡುತ್ತದೆ. ಎಲ್ಲೋ ಒಂದು ಕಡೆ ನಿಮಗೆ ಜೀವನದಲ್ಲಿ ಒಳ್ಳೆಯದಾಗುವುದು ಎಂದ ಸೂಚನೆ ಕೊಡುತ್ತದೆ. ಹಾಗೂ ಕಣಜಗೂಡು ಮನೆಯಲ್ಲಿ ಕಟ್ಟಿದಾಗ ನಾವು ಸಾಮಾನ್ಯವಾಗಿ ಭಯಪಡುತ್ತೇವೆ, ಅದು ಒಳ್ಳೆಯ ಸೂಚನೆ ಸೂಚನೆ ಕೊಡುತ್ತದೆ. ಕಣಜ ಗೂಡು ಕಟ್ಟಲು ಸಾಮಾನ್ಯವಾಗಿ ತರುವ ಮಣ್ಣು ಬಹಳ ಪವಿತ್ರವಾದದ್ದು ಮತ್ತು ನರ ಮನುಷ್ಯರ ಪಾದ ಸ್ಪರ್ಶ ಇಲ್ಲದ ಕಡೆ ಶುದ್ಧವಾದ ಮಣ್ಣನ್ನು ತರುತ್ತದೆ. ಬುದ್ಧಿವಂತ ಕಣಜ. ನಾವು ಯಾವುದಾದರೂ ಶುಭ ಕಾರ್ಯಗಳಿಗೆ ಅಥವಾ ಶುಭ ಕಾರ್ಯ ಮಾಡುವಾಗ ಸ್ವಲ್ಪ ಈ ಕಣಜ ಮಣ್ಣನ್ನು ಹಣೆಗೆ ಇಟ್ಟುಕೊಳ್ಳುವುದರಿಂದ ಶುಭ ರೀತಿಯಲ್ಲಿ ನಡೆಯುತ್ತದೆ. ಕಣಜ ನೋಡುವುದಕ್ಕೆ ಜೇನು ನೊಣನಾಗೆ ಕಾಣುತ್ತದೆ. ಆದ್ದರಿಂದ ಸಾಮಾನ್ಯವಾಗಿ ಭಯಪಡುವುದು ಸಹಜ. ಆದರೆ ಕಣಜ ಸಾಮಾನ್ಯವಾಗಿ ಯಾರಿಗೂ ಕಚ್ಚುವುದಿಲ್ಲ. ನಾವು ಅಶುಭ ರೀತಿ ನಡೆದುಕೊಂಡರೆ ಮಾತ್ರ ಕಣಜ ಸಾಮಾನ್ಯವಾಗಿ ನಮಗೆ ಕಚ್ಚುತ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗಡೆ ಹೋಗುವಾಗ ನಾವು ಕೆಟ್ಟದ ರೀತಿಯಲ್ಲಿ ನಡೆದುಕೊಳ್ಳಬಾರದು. ಕಣಜಗೂಡು ತುಂಬ ಪವಿತ್ರವಾದದ್ದು, ಮಹಾಲಕ್ಷ್ಮಿಯ ಸಂಕೇತ. ಆದ್ದರಿಂದ ಕಣಜಗೂಡನ್ನು ತುಂಬ ಶ್ರೇಷ್ಠವಾಗಿ ಪೂಜೆ ಮಾಡಬೇಕು, ನಡೆದುಕೊಳ್ಳಬೇಕು. ಶುಭವಾಗಲಿ.